ಪೋಲಿಯೋ ಲಸಿಕೆ ಹಾಕಿ ಮೂರು ಇಂಜೆಕ್ಷನ್ ಮಾಡಿದ ಪರಿಣಾಮ ಎರಡು ತಿಂಗಳ ಮಗು ಮೃತಪಟ್ಟ ಘಟನೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಭರಮಕುಡಿ ಗ್ರಾಮದಲ್ಲಿ ಶುಕ್ರವಾರ ನಡೆದಿದೆ. ಎರಡು ತಿಂಗಳ ಅಣ್ಣಪ್ಪ ಬೇವನೂರು ಇಂಜೆಕ್ಷನ್ದಿಂದ ಸಾವಾಗಿದೆ ಎಂದು ಮಗು ತಂದೆ ದುಂಡಪ್ಪ ಬೇವನೂರು ಇಂಜೆಕ್ಷನ್ ನೀಡಿದ ನರ್ಸ್ ಮೇಲೆ ಆರೋಪ ಮಾಡಿದ್ದಾರೆ.
ಹೇಳ್ಸಿಂದ್ರಿ ಆಶಾಕರತ್ತ ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚಿ ನಾವು ಕರ್ಕೊಂಡು ಹೋದ್ರಿ. ಇಟ್ಟಲ್ ಮಂದಿರ ತಕ್ಕ ಬಂದಿರಿ ಡಾಕ್ಟರ್ಗಳ್ರಿ. ಅಲ್ಲಿ ಹೋಗಾನ ರೀ ಅವ್ರ ಮೂರ್ ಇಂಜೆಕ್ಷನ್ ಮಾಡ್ರಿ, ಎರಡ ಇದನ್ನ ಹಾಕಿದ್ರಿ, ಔಷಧ ಹಾಕಿದ್ರಿ ಎರಡ್ರಿ.
ಹ್ಞೂ ಹ್ಞೂ ಹ್ಞೂ
ಇಂಥ ಹುಡುಗ ಮೊದಲ ಹಾರ್ಟ್ ಸ್ವಲ್ಪ ಹೋಲ್ ಐತಿ ಮತ್ತೆ ಮುಂದೆ ಆಪರೇಷನ್ ಸೂದ್ ಆಕೈತಿ ಅಂತ ಡಾಕ್ಟರ್ ಹೇಳಿದ್ರಿ ಬೇರೆದವ್ರಿ.
ಹ್ಞೂ
ಅಷ್ಟಾದ್ರೂ ಅವ್ರ ಎರಡು ಫೈಲ್ ಓದ್ ಕೊಟ್ಟಿದ್ದೀನಿ ರೀ ಅವ್ರ ಕೈಯಾಗ.
ಹ್ಞೂ
ಇಂತ ಮೂರ್ ಇಂಜೆಕ್ಷನ್ ಅವ್ರು ಸ್ಟಾಪ್ ಮಾಡಿದ್ರ ಇಲ್ಲ ಜರ ಊರಿಗೆ ಬರ್ತಾವ ಅಂತಿದ್ರಿ.
ಹ್ಞೂ
ಹುಡುಗ ಅಳಕಾತ್ರಿ ಅಲ್ಲಿ.
ಹ್ಞೂ
ಅಳಕತ್ರ ಅಳದ ಅಳದ ಒಟ್ಟ ಕಡಿಮೆ ಆಗ್ಲಿಲ್ರಿ.
ಹ್ಞೂ
ಕಡಿಮೆ ಆಗ್ಲಿಲ್ರಿ. ಹತ್ತ ನಸಿಕಿನಾಗ ಆರೂವರೆಗೆ ಅದಂದ್ರ ರೀ ಹೋಗಿ ನಾ ಇದನ್ನ ಮಾಡಿದ್ರೆ ಆಗ ಆರಾಮ ಐತ್ರಿ.
ಹ್ಞೂ ಹ್ಞೂ
ಅಂತ ಒಟ್ಟ ಅಳೋದಂತೂ ಬಂದಿಲ್ಲ ಆಗಿತ್ರಿ ಅವಂದ.
ಹ್ಞೂ
ಅದ್ ಹಾಗೆ ನೋಡಕ್ಕೆ ಅಣಕೌಡಿ ಮತ್ತೆ ಹತ್ತನೇ ದವಾಖಾನೆ ತೊಗೊಂಬಂದ್ರಿ. ಅಣಕ ಡಾಕ್ಟರ್ಗಳು ಹೇಳಿದ್ರಿ ಇದನ್ನು ಹೊಲ ಆಗೈತೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಇಂಜೆಕ್ಷನ್ ಯಾವ್ದು ಅದು?
ಇವಾಗ ಪೋಲಿಯೋ ಮೂರು ತಿಂಗಳು ತಿಂಗಳಿಗೆ ಹಾಕ್ತಾರ ಅಂತ ಹೇಳಿದಾರೆ.
ಹ್ಞೂ ಹ್ಞೂ ಈಗ ಮತ್ತು ಹಾರ್ಟ್ನಾಗ ಹೋಲ್ ಇತ್ತಂದ್ರು ಅದಕ್ಕೆ ಪೋಲಿಯೋ ಇಂಜೆಕ್ಷನ್ ಮಾಡಬಾರ್ದಲ್ಲ.
ಒಮ್ಮೆ ಮೂರು ಇಂಜೆಕ್ಷನ್ ಮಾಡಿದ್ದಾರೆ. ಹಾ, ಮೂರ್ ಇಂಜೆಕ್ಷನ್ ಕೊಟ್ಟಾರ್ರಿ.
ಹ್ಞೂ
ಒಂದ್ ಇಂಜೆಕ್ಷನ್ ಕ ರಗತ್ ಬಂತ್ರಿ.
ಹ್ಞೂ
ಅದ ಹತ್ತೇಳಿ ಒತ್ತಿ ಹಿಡಿದ್ರು ರಗತ್ ಸ್ವಲ್ಪ ನಿಂದ್ರಿಲ್ರಿ. ಅದು ಆಗ ಒತ್ತಿ ಹಿಡ್ಕೊಂಡ್ ಆಗ ಬಂದೀವ್ರಿ ನಾವು.
ಹ್ಞೂ ಹ್ಞೂ ಎಲ್ಲಿ ಇಂಜೆಕ್ಷನ್ ಖಾಲಿ ಕೊಟ್ಟಿದ್ರ ಹೆಂಗೆ ಕೈಗೆ?
ಇಲ್ರಿ, ಇಂಜೆಕ್ಷನ್ ಎರಡು ತಡಿ ಕೊಟ್ಟಾರ್ರಿ, ಮತ್ತೆ ಒಂದ್ ಇಲ್ಲಿ ಮುಂಡಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹುಡುಗನ ಹೆಸರು ಏನಂತ?
ಹುಡುಗನ ಹೆಸರು ಅಣ್ಣಪ್ಪ ರೀ.
ಹ್ಞೂ ಈಗ ಯಾವಾಗ ಯಾವಾಗ ಆಗೈತ್ರಿ ಅದು ಘಟನೆ?
ಇದು ನಿನ್ನೆ ಆಗಿತ್ರಿ, ನಿನ್ನೆ ಮಧ್ಯಾಹ್ನ ರೀ.
ಎಲ್ಲಿ ಆಗೈತ್ರಿ ಅದು?
ಇಲ್ಲಿ ಬರಮಕುಡಿಯಾಗ ರೀ, ಹತ್ತನೇ ತಕ್ಕ ಬರಮಕುಡಿ ರೀ.
ಹ್ಞೂ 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 ಈಗ ಈಗ ಏನು ಏನಂತೀರಿ ಈಗ ನೀವು ಡಾಕ್ಟ್ರಿಗೆ? ಡಾಕ್ಟ್ರ್ ಅವ್ರದ್ದು, ನರ್ಸ್ದು?
ಈಗ ಡಾಕ್ಟರ್ಗಳು ರೀ ಅವ್ರ ಇಂಜೆಕ್ಷನ್ ಮಾಡೋಣ ನಮ್ಮ ಹುಡುಗ ಹೆಂಗಾಗೈತ್ರಿ.
ಹ್ಞೂ ಯಾರು ಡಾಕ್ಟ್ರ್ ಹೆಸರು ಏನು ರೀ?
ಡಾಕ್ಟರ್ ಹೆಸರು ಅದೇನು ಅವ್ರ ಕರ್ಕೊಂಡ್ ಬಂದಿದ್ರಿ ಮೌಳಿದವ್ರ ಅಂತ ರೀ.
ಹ್ಞೂ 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 ನಿಮ್ಮ ಹೆಸರು?
ಅವ್ರ ಅಷ್ಟೊಂದು ನನ್ನ ಹೆಸರು ಗೊತ್ತಿಲ್ರಿ. ನನ್ನ ಹೆಸರು ದೊಂಡಪ್ಪ ರೀ.
ಏನಾಗ್ಬೇಕು ಹುಡುಗ?
ಹುಡುಗ ತಂದಿರಿ.
ಗ್ರಾಮದಲ್ಲಿ ಪ್ರತಿ ತಿಂಗಳು ಲಸಿಕಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಎರಡು ತಿಂಗಳ ಮಗುವಿಗೆ ಹೃದಯ ಸಂಬಂಧಿಸಿದ ಕಾಯಿಲೆ ರೋಗ ಇದೆ ಅಂತ ಹೇಳಿ ನರ್ಸ್ ಗಮನಕ್ಕೆ ತಂದಿದ್ದ ತಾಯಿ. ಯಾವ ಸಮಸ್ಯೆ ಆಗಲ್ಲ ಅಂತ ಲಸಿಕೆ ನೀಡಿ ಮೂರು ಇಂಜೆಕ್ಷನ್ ಮಾಡಿದ ನರ್ಸ್. ಲಸಿಕೆ ನೀಡಿ ಇಂಜೆಕ್ಷನ್ ಮಾಡಿದ ಇಪ್ಪತ್ತು ಗಂಟೆ ಬಳಿಕ ಮಗು ಸಾವು ಆಗಿದೆ.
ಮಗ
ಹ್ಞೂ.
ಹಿಂಗಾಗಿ ನಮಗೆ ಮುಂಜಾನೆ ಫೋನ್ ಹಚ್ಚಿರಿ, ನಾವು ಓಡಿ ಓಡಿ ಬಂದಿರು. ಬರುವುದು ನನ್ನ ಸರ್ಕಾರ ದವಾಖಾನ್ಯಾಗ ಇಟ್ಕೊಂಡು ಕೂತೇನೆ.
ಯಾವಾಗ ಇಂಜೆಕ್ಷನ್ ಮಾಡಿರಿ?
ನಿನ್ನ ಮಧ್ಯಾಹ್ನದಾಗ ಮಾಡ್ಸ್ಕೊಂಡ್ ಬಂದಿರತ್ರಿ.
ಹ್ಞೂ.
ಸರ್ಕಾರದಾಗ ಒಲವೆ ಹಾಕ್ಬೇಕು ಮೂರು ಇಂಜೆಕ್ಷನ್ ಒಮ್ಮೆ ಅಂದ್ರತ್ತ, ಮೂರು ಒಮ್ಮೆ ಮಾಡಿಬಿಟ್ಟಾರ್ರಿ.
ಯಾರು ನರ್ಸ್ ಮಾಡ್ಯಾರೇನ್ರಿ?
ನರ್ಸ್ ಬ್ಯಾಗ್ಗಳು ಮಾಡಿಬಿಟ್ಟಾರತ್ರಿ.
ಹ್ಞೂ
ಅಲ್ಲೇ ಹಿಡ್ಕೊಂಡ್ ನನ್ನ ಹಳೆಯನ್ ಮನೆಗಿಲ್ಲತ್ರಿ.
ಹ್ಞೂ. ಅದಕ್ಕೆ ಫಲ ಹುಡುಗ ಚಲೋ ಐತ್ರಿ.
ಹಿಡಕತನ ಕುಡ್ದಾಡ್ರಿ ಆಡ್ಯಾನ್.
ಹ್ಞೂ
ವಿಡಿಯೋ ಕಾಲ್ ಮಾಡಿ ಮಾಡಿ ಮೊಬೈಲ್ದಾಗ ನೋಡ್ತಿದ್ವಿ, ಎಂತ ಚಂದ ಆಡ್ತಿದ್ರಿ.
ಹ್ಞೂ.
ಇಂಜೆಕ್ಷನ್ ಮಾಡೋಣ ನನ್ನ ಎದೆ ಹಾಲು ಕುಡ್ದಿಲ್ರಿ.
ಅದ್ರಾಗ ಎದ್ ಬರ್ಬಿಡದ ಇಂಜೆಕ್ಷನ್ ಮಾಡಿ ಸರ್ಕಾರ ದವಾಖಾನ್ಯಾಗ ಮುದ್ದೆ ಮಾಡಿ ಮಗನ ಇಟ್ಟಾರ್ರಿ.
ಏನ್ ಆಗ್ಬೇಕಂತ್ರಿ ಈಗ ನೀವು ನ್ಯಾಯ ಸಿಗ್ಬೇಕು?
ಏನ್ ಸರ್ಕಾರದವ್ರ ಕೊಂದಾರ, ಸರ್ಕಾರದವ್ರ ಕಳ್ಸಿದಾರ್ರಿ.
ಸರ್ಕಾರದವ್ರ ಏನ್ ಮಾಡ್ತಾರ ಮಾಡ್ ಸರ್ಕಾರದಿಂದನ ಆಗೇತ್ರಿ. ಇಂಜೆಕ್ಷನ್ ಟ್ಯೂಬ್ ಅವ್ರ ಮಾಡ್ಯಾರ ನಮ್ಮ ಮನ್ಯಾಗ್ರಿ.
ಪಾಪ ಎರಡು ತಿಂಗಳ ಸಣ್ಣ ಕೂಸು,
ಅನ್ಕ ತನಕ ನಮಗೇನು ಬರ್ತಿದ್ದಿದ್ದಿಲ್ರಿ. ಅನ್ಕತನ ಚಂದ ಆಡ್ಯಾನ್ರಿ.
ಸಣ್ಣ ಕೂಸ್ರಿ ಎರಡು. ಆಯ್ತು.
ನಿಮ್ಮ ಹೆಸರು?
ನನ್ನ ಹೆಸರು ರತ್ನವ್ರಿ.
ಅಥಣಿ ಪೊಲೀಸ್ ಠಾಣೆಯಲ್ಲಿ ನರ್ಸ್ ಮತ್ತು ಆಯಾ ವಿರುದ್ಧ ಕೇಸ್ ದಾಖಲಿಸಲಾಗಿದೆ. ಮೃತ ಮಗು ಬಿಮ್ಸ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಲಾಗಿದೆ. ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Sankalp Shinde, K M M Kannada news, Belagavi.